ಸೈನಿಕರು ಸತ್ತಾಗ ಯಾರು ಕೂಡ ರೆಸ್ಪಾನ್ಸೇ ಮಾಡಲ್ಲ ಸರ್. ಜಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಜಾಸ್ತಿ ಅಂದರೆ ಒಂದು ಟ್ವೀಟ್ ಮಾಡ್ತಾರೆ, ಅದಾದ ನಂತರ ಮನೆ ಹತ್ರ ಬಂದು ಒಂದು ಹಾರ ಹಾಕಿ ಶ್ರದ್ಧಾಂಜಲಿ ಅಂತ ಹೇಳ್ತಾರೆ. ಅದಾದ ನಂತರ ಅವ್ರ ಮನೆ ಪರಿಸ್ಥಿತಿ ಹೇಗಿದೆ ಅಂತ ಇದುವರೆಗೂ ಯಾರು ಕೂಡ ವಿಚಾರಣೆ ಮಾಡೋದಿಲ್ಲ. ಆದರೆ ನೋಡಿ, ಒಂದು ಹಿಂದೂ ಆಗಿರ್ಬೋದು, ಮುಸ್ಲಿಂ, ಈ ರೀತಿಯ ಯಾವುದಾದ್ರೂ ಕೋಮಿನ ಯುವಕ ಸತ್ರೆ ಪರಿಹಾರವನ್ನು ಕೊಡುವಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ? ಎಷ್ಟು ನೋವಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಸರ್, ಈ ಪಾಯಿಂಟ್ ನೀವು ಕರೆಕ್ಟ್ ಎತ್ತೀರಿ, ಈ ಟೈಮ್ ಸೂಕ್ತಿದು.
ಹ್ಞೂ
ಯಾಕಪ್ಪ ಅಂದ್ರೆ ಒಬ್ಬವ ದೇಶಕ್ಕಾಗಿ ಪ್ರಾಣ ಕೊಡ್ತಾನೆ, ಇಲ್ಲಿ ಜಾತಿಗಾಗಿ ಪ್ರಾಣ ಕೊಡ್ತಾನೆ.
ಹೌದು, ನಿಜ,
ಎಷ್ಟು ಅಂತರ ಇದೆಯಪ್ಪ ಅಂದ್ರೆ ಆ ದೇಶಕ್ಕಾಗಿ ಈ ದೇಶದಲ್ಲಿ ಸರ್, ಈ ದೇಶದಲ್ಲಿ ಒಬ್ಬ ಸೈನಿಕ ಹೆಂಗಪ್ಪ ಅಂದ್ರೆ ತನ್ನ ಯೌವನವನ್ನು ಈ ದೇಶಕ್ಕಾಗಿ ಮುಡುಪಾಗಿಡುವಂಥ ವ್ಯಕ್ತಿ ಯಾರಾದ್ರೆ ಈ ದೇಶದಲ್ಲಿ ಅದು ನಮ್ಮ ಸೈನಿಕ.
ಹೌದು.
ಅದು ಒಬ್ಬ ಸೈನಿಕ. ಸೈನಿಕರು ಯಾವಾಗ ನೆಪಾತಾರೆ ಸರ್ ಇವರಿಗೆ?
ಹ್ಞೂ
ಒಂದು ಯುದ್ಧ ಆಗ್ಬೇಕು, ಯುದ್ಧ ಆಗ್ಬೇಕು, ಅಲ್ಲಿ ಸಾಯ್ಬೇಕು ಸೈನಿಕ, ಅವಾಗ ಸೈನಿಕ ನೆಪರ್ತಾನ.
ಯುದ್ಧ ಆಗಬೇಕು, ನಿಜ. ಹ್ಞೂ
ಇಲ್ಲಪ್ಪ ಅಂದ್ರೆ ಆಗಸ್ಟ್ 15 26 ಜನವರಿ ಅವಾಗ ಮಾತ್ರ ಇವ್ರು ಸೈನಿಕ ನೆಪಾತಾರ.
ಹೌದು. ಹ್ಞೂ
ನಾನು ಹೇಳ್ತಾ ಇರೋದು ಸೈನಿಕ ಪ್ರತಿದಿನ ಸಾಯ್ತಾ ಇದ್ದಾನೆ.
ಹ್ಞೂ
ಸೈನಿಕರು ಹೆಂಡ್ರು ಏನದಾರ, ವೀರನಾರಿಯರು ಪ್ರತಿದಿನ ಅಲಿತಾ ಇದ್ದಾರೆ ವಿಧಾನಸೌಧಕ್ಕೆ ಸರ್. ನಾವು ಇಲ್ಲೇ ಕಬ್ಬ ಯಾವ್ದು ಸರ್ ಪಾರ್ಕ್ ಇದೆಯಲ್ಲ, ಫ್ರೀಡಮ್ ಪಾರ್ಕ್, ಫ್ರೀಡಮ್ ಪಾರ್ಕಲ್ಲಿ ಇಲ್ಲೇ ನಾವು ಪ್ರೊಟೆಸ್ಟ್ ಮಾಡೀವಿ ಸರ್.
ಕಬ್ಬನ್ ಪಾರ್ಕ್, ಹಾಂ, ಫ್ರೀಡಮ್ ಪಾರ್ಕಲ್ಲಿ. ಹ್ಞೂ ಹ್ಞೂ
ಅದಾದ ನಂತರ ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ಕೂಡ ಹೋಗಿ ನಾವು ಅಲ್ಲಿ ಹೋರಾಟ ಮಾಡೀವಿ.
ಹ್ಞೂ
ಪ್ರತಿದಿನ ಹಲಿತಾ ಇದ್ದೀವಿ. ಆ ಸೈನಿಕರಿಗಾಗಿ ಎಂದು ನೀವು ಮಿಡಿತಾ ನಿಮ್ಮ ಮಿಡ್ದೈತ್ರಿ ಸರ್?
ಹ್ಞೂ ಹ್ಞೂ
ಆ ಕ್ಷಣ ಮಾತ್ರ ಸರ್, ಆ ಕ್ಷಣ ಮಾತ್ರ.
ಅಲ್ಲ, ಸೈನಿಕರಿಗೆ ಅಲ್ಲ.
ಎರಡನೇ ನೀವು ಹೇಳಿದ್ರಿ, ಭಾಳ ಕರೆಕ್ಟ್ ಹೇಳಿದ್ರಿ.
ಹ್ಞೂ
ಸೈನಿಕರಿಗೆ ಸತ್ತುವಾಗ ಎಷ್ಟು ಜನ ರಾಜಕಾರಣಿ ಬಂದು ರೊಕ್ಕ ಕೊಟ್ರಿ, ನೀವು ಹಣ ಕೊಟ್ರಿ, ಸಹಾಯ ಮಾಡಿರಿ, ಯಾಕೆ ಅವಾಗ ಅಲ್ಲಿ ನಿಮ್ಗೆ ಇದು ಗೊತ್ತಲ್ಲ
ಹ್ಞೂ ಹ್ಞೂ ಇಲ್ಲೊಂದು ಮಾತು ಕೇಳಿ ಒಂದು ಮೆನ್ಷನ್ ಮಾಡಿಬಿಡ್ತೀನಿ. ಈಗ ಸಂಸದರು ಕೂಡ ಒಂದು ಮಾತಾಡಿದ್ದಾರೆ, BJP ಸಂಸದರು, ಭಿಕ್ಷೆ ಎತ್ತಿ ನಾನು ಪರಿಹಾರವನ್ನು ಕೊಡ್ತೀನಿ ಅಂತ ಹೇಳಿ. ಆ ಸೈನಿಕರು ಸತ್ತಾಗ ಯಾಕೆ ಈ ರೀತಿಯ ರೋಷಾವೇಶ ಬರಲ್ಲ? ಯಾಕೆ ಅಂದರೆ ಸೈನಿಕರ ಜೀವ ಹೋದರೆ ಮಾತ್ರ ನೆನಪಾಗುವಂಥದ್ದು ಇವ್ರಿಗೆ. ಸೈನಿಕರು, ಆ ಸೈನಿಕರಂದರೆ ಬರೀ ವೋಟ್ ಬ್ಯಾಂಕ್ಗೇನೆ ಬೇಕಾಗಿರುವಂಥದ್ದು, ಎಲ್ಲವೂ ವೋಟ್ ಬ್ಯಾಂಕ್ ಏನಾದ್ರು ರಾಜಕಾರಣಿಗಳಿಗೆ.
ಸರ್? ನಿಜವಾಗ್ಲೂ ಅದೇ ನಡೀತಾ ಇರೋದು.
ಹ್ಞೂ
ಯಾಕಪ್ಪ ಅಂದ್ರೆ ನಾ ಪಕ್ಷ ಅದಕ್ಕೆ ಹೇಳ್ತಾ ಇಲ್ಲ, ಯಾವ ಪಕ್ಷನೂ ಪಕ್ಷ ಬರ್ಬೇಕಾದ್ರೆ ಇವ್ರು ಜಾತಿ ಮಾಡಿದ್ರೆ ಪಕ್ಷ ಬರ್ತೈತಿ.
ಹ್ಞೂ
ಯಾವ ಕಾನ್ಸ್ಟಿಟ್ಯೂಷನಲ್ಲಿ ಯಾವ ಜಾತಿ ಜಾಸ್ತಿ ಇದೆ ಅವ ಪಕ್ಷ ಅದು ಜಾತಿ ಮಾಡಿದಾಗ ನಾವು ಆರಿಸಿ ಬರ್ತಾನ.
ಹ್ಞೂ
ಅವು ಆರಿಸಿ ಬಂದಾಗ ಏನು ಮಾಡ್ತಾನೆ, ಇನ್ನೊಂದು ಧರ್ಮದ್ದು ಅಲ್ಲಿ ನೀವು ಹೇಳಿದ್ರಿ ಬಡಪಾಯಿಗಳು ಸಾಯ್ತಾ ಇದಾರಂತ.
ಹ್ಞೂ
ನೀವು ಯಾರೊಬ್ಬ MLA ಮಗ ರೌಡಿ ಶೀಟರ್ ಹಾಕ್ಯಾನ ಹೇಳ್ಬಿಡ್ರಿ ನೋಡಮ್ಮ.
ಹೌದು, ಯಾರು ಹೋಗಿದ್ದಾರೆ?
ಯಾವ ಒಬ್ಬ ಮಗ ರಾಜಕಾರಣಿ ಮಗ ಇಂಥ ಒಂದು ಪ್ರಚೋದನೆ ಹೇಳಿಕೆಯಲ್ಲಿ ಇಂಥ ಒಂದು ಗಲಭೆಯಲ್ಲಿ ಮುಂದೋಗಿ ತಾನೇ ಲೀಡರ್ಶಿಪ್ ಆಗಿ ತಾನು ಕೊಂದಂತ, ತಾನು ಕೊಂದಿಸ್ಕೊಂಡಂತ ಸತ್ತಂತ ಉದಾಹರಣೆ ಎಲ್ಲಾರ ಇದೆಯಾ?
ಹೌದು. ಹ್ಞೂ ಹ್ಞೂ ಎಲ್ಲಿದೆ?
ಅಲ್ಲಿ ಹೋಗೋರೆಲ್ಲರೂ ಬಡಪಾಯಿಗಳು.
ನಿಜ.
ನಾನು ಫಸ್ಟ್ ಈ ವೇದಿಕೆ ಮುಖಾಂತರ ತಮ್ಮ ಚಲನ ಮುಖಾಂತರ ಆ ಇಬ್ಬರು ಸುಹೇಲ್ ಇರ್ಬೋದು, ಇಲ್ಲ ನಮ್ಮ ಹಿಂದೂ ಕಾರ್ಯಕರ್ತನ ಅಂತ ಹೇಳ್ತಾರಲ್ಲ, ಅವ್ರಿಗೂ ಕೂಡ ನಾನು ಅವ್ರಿಗೆ ಆತ್ಮಕ್ಕೆ ಅವರ ತಂದೆ ತಾಯಿಗಳು ಶಾಂತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹ್ಞೂ
ಯಾಕಪ್ಪ ಅಂದ್ರೆ ಈ ಪ್ರಚೋದನೆ ಹೇಳಿಕೆಯಿಂದ ನೀವು ಹೊರಗೆ ಬರ್ರಿ ಫಸ್ಟ್.
ಹ್ಞೂ ಅಲ್ಲ, ಒಂದು ಒಂದು ಒಂದೇ ಒಂದು ಮಾತು ಹರಿಮಠ್ ಸರ್, ಈಗ ಬಡವರು ಅಂತ ವಿಚಾರಕ್ಕೆ ಬಂದೋದಾದರೆ, ಯುದ್ಧ ಅಂತ ಆದರೆ ರಾಜಕಾರಣಿಗಳು ಅನುಮತಿಯನ್ನು ಕೊಡ್ತಾರೆ, ವೆಪನ್ಸನ್ನು ಸಪ್ಲೈ ಮಾಡ್ತಾರೆ.
ನಾನು ಮಂಗಳೂರು ಜನಕ್ಕೆ ಒಂದು ಮಾತು ಹೇಳ್ತೀನಿ ಅವ್ರಿಗೆ
ಶ್ರೀಮಂತರು ಸೇನೆಗೆ ಏನು ಬೇಕಾಗಿದೆ ಆಹಾರವನ್ನ ಒಂದಿಷ್ಟು ಕೊಡ್ತಾರೆ, ಬಟ್ ಯುದ್ಧಕ್ಕೆ ಜನರನ್ನ ಕಳಿಸೋದು ಯಾರು ಅಂದ್ರೆ ಬಡವರು ಸರ್.
ಬಡವ್ರ ಮಕ್ಕಳು ಸರ್.
ಆದರೆ ಯುದ್ಧದ ನಂತರ ರಾಜಕಾರಣಿಗಳು ಎಲೆಕ್ಷನ್ ಗೆಲ್ತಾರೆ, ಯುದ್ಧದ ನಂತರ ಶ್ರೀಮಂತರು ವ್ಯಾಪಾರ ಮಾಡ್ಕೋತಾರೆ, ಬಟ್ ಬಡವರು ಏನು ಮಾಡ್ತಾರೆ ಅಂದ್ರೆ ಅವ್ರ ಮಕ್ಕಳ ಗೋರಿಯನ್ನ ಹುಡುಕ್ತಾ ಇರ್ತಾರೆ ಸರ್.
ಹಾಂ, ವ್ಯಾಪಾರ
ನೋಡಿ, ಅಲ್ಲಿನೂ ಬಡವರು, ಇಲ್ಲಿನೂ ಬಡವರು ಸರ್.
ಸರ್. ಅದನ್ನೇ ಯಾಕೆ ಸರ್ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಕೂಡ ಅವ್ರಿಗೆ ಪ್ರೂಫ್ ಕೇಳೋಂತ ಹೇಳಿ ನಮ್ಮ ಮಕ್ಕಳು ಈ ದೇಶದಾಗ ಅದಾರ ಸರ್.
ಹ್ಞೂ ಹೌದು.
ಹೇಳಿ ನಮ್ಮ ಮಕ್ಕಳು ಒಬ್ಬ ತಾಯಿ ಹೊಟ್ಟೆ ನನ್ನ ಲಗ್ನ ಅಷ್ಟೇ ಆಗುತ್ತೆ ಸರ್.
ಹ್ಞೂ ಹ್ಞೂ
ನಿನ್ನ ಮಗ ಯಾವಾಗ 9 ತಿಂಗಳು ಹೊರಗೆ ಬರ್ತಾ ಅವಾಗ ನನ್ನ ಮಗ ಅಂತ ಅಷ್ಟೇ ನಾ ಪ್ರೂಫ್ ಕೊಡ್ಬೋದು.
ಹ್ಞೂ ಹೌದು ಹೌದು.
ಹೌದಿಲ್ಲ ಸರ್? ಹೌದಿಲ್ಲ ಸರ್? ಇವ್ರಿಗೆ ಪ್ರೂಫ್ ಬೇಕಂತ ಸರ್.
ಹ್ಞೂ
ಇಂಥ ನಾಲಾಯಕ್ ಮಕ್ಕಳು ಈ ದೇಶ ಆಳಾಕತ್ತಾರಪ್ಪ ಅಂದಾಗ ವಿಚಾರ ಮಾಡ್ಕೊಂಡು ಸರ್, ಈ ದೇಶ ಎಲ್ಲಿಗೆ ಹೋಗ್ಬೋದು ಇದು?
ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ್ರಿ ಸರ್ ಈಗ ರೊಕ್ಕ ಕೊಡ್ತಾರ ಅಂತ ಹೋಗಿ, ಯಾಕ್ರಿ ಸರ್ ಇದೆಲ್ಲ ಯಾಕೆ ಸರ?
ಹ್ಞೂ
ಅವ್ರು ಮೊದಲು ಕೂಡಿಸ್ರಿ ಸರ್ ನೀವು. ನಾನು ಹೇಳ್ತಾ ಇದ್ದೆ ಅದಕ್ಕೆ ಹೇಳ್ತೀನಿ, ಅಲ್ಲಿ ದೇಶ ಹೊತ್ತು ಉರಿತಾ ಇದೆ.
ಹ್ಞೂ
ಅಲ್ಲಿ ಇವ್ರು ಹೇಳಿದ್ರು ಸರ್, ಹೇಳಿದ ಕರೆಕ್ಟ್ ಇದೆ. ಬಿಚ್ಚಿ ಬಿಚ್ಚಿ ಹೊಡೆದ್ರು ಸರ್, ಅಲ್ಲಿ ಬಿಚ್ಚಿ ಹೊಡೆದ್ರು.
ಹ್ಞೂ
ಕಲ್ಮಾ ಪಡೋ ನೈತು ತುಮ್ ಗೋಲಿ ಮಾರೇಗ ತುಮ್ ಮುಸ್ಲಿಂ ನೈತು.
ಹ್ಞೂ
ಆದ್ರೆ ಅದರಲ್ಲಿಯೂ ಕೂಡ ಮಾನವೀಯತೆ ಇದ್ರು ಭಾಳ ಜನ ಅದಾರ ಸರ್.
ಹೌದು, ಅದರಲ್ಲೂ ಕೂಡ ಮಾನ್ಯತೆ ಇದ್ದಾರೆ.
ನಾನು ಯಾಕೆ ಇವ್ರು ಭಾಳ ಸಿಟ್ಟಿಗೆ ಬರ್ಬೋದು ಸರ್ ಇವರು, ಆದರೂ ಕೂಡ ಸರ ಪ್ರತಿಯೊಬ್ಬ ಮುಸ್ಲಿಮ್ ದೇಶದ್ರೋಹಿ ಅಲ್ಲ, ಪ್ರತಿಯೊಬ್ಬ ಹಿಂದೂಗಳು ದೇಶದ್ರೋಹಿ ಅಲ್ಲ, ಇದರಲ್ಲಿನೂ ಕೂಡ ದೇಶದ್ರೋಹ ಅಲ್ಲಿನೂ ಅದಾರ.
ಹ್ಞೂ ಹೌದು. ಹ್ಞೂ
ಕೆಲವೊಂದು ಜಿಹಾದಿ ಮುಸ್ಲಿಮ್ಸ್ ಏನಿದಾರ ಸರ, ಅವ್ರು ಮಾತ್ರ ಇಂಥ ಉಗ್ರ ಸಂಘಟನೆ ಸಪೋರ್ಟ್ ಮಾಡ್ತಾರ.
ಹ್ಞೂ ಹ್ಞೂ
ಅವ್ರು ಮಾತ್ರ ಯಾಕೆ ಮಾಡ್ತಾರೆ ನಿಮ್ಗೆ ಗೊತ್ತಿರ್ಬೇಕು ಸರ.
ಹ್ಞೂ
ಇಡೀ ಪ್ರಪಂಚದಲ್ಲಿ 190 ದೇಶದಲ್ಲಿ ನಮ್ಮ ದೇಶ 5ನೇ ಬೃಹತ್ ರಾಷ್ಟ್ರವಾಗಿ ಬೆಳೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಎಲ್ಲ ಮುಸ್ಲಿಮ್ಸ್ ಕಂಟ್ರಿ ಕಡೆ ಹೋಗಿ ಪ್ರಧಾನಮಂತ್ರಿ ಅವರು ಅವರನ್ನು ಒಳ್ಳೆ ಆತ್ಮೀಯತೆ ಬಾಂಧವ್ಯ ಮಾಡ್ತಾ ಇದ್ದಾರೆ. ಅವ್ರು ಎದಕ್ಕೆ ಕೇಳಿ ಹೊಡೆದ್ರೆ ಒಂದು ನಿಮ್ಗೆಲ್ಲರೂ ಹೇಳ್ತೀನಿ ಸರ, ಯಾಕಪ್ಪ ಅಂದ್ರೆ ನಾವು ಈಗ ಜಮ್ಮು ಕಾಶ್ಮೀರದಲ್ಲಿ 370 ತೆಗೆದ ಮೇಲೆ ಸರ ಅಲ್ಲಿ ಉದ್ಯೋಗ ಸೃಷ್ಟಿಯಾಯಿತು.
ಹ್ಞೂ
ಅಲ್ಲೆಲ್ಲ ಬಡವ್ರು ಹೊರಗೆ ಬರಾಕತ್ರು. ಅಲ್ಲಿ ಒಂದು ವರ್ಷಕ್ಕೆ 7,000 ಕೋಟಿಯಷ್ಟು ಬರೀ ಪ್ರವಾಸಿಗರಿಂದ ಉತ್ಪತ್ತಿ ಅವ್ರಿಗೆ ಸಿಗಾಕತ್ತು.
ಹ್ಞೂ
ಇವತ್ತು 48 ಏನು ಟೂರಿಸ್ಟ್ ಪ್ಲೇಸ್ ಬಂದ್ ಮಾಡ್ಯಾರ ಸರ. ಇನ್ನು ಒಂದು ವರ್ಷ ಸರ ಅಲ್ಲಿ ಟೂರಿಸಮ್ ಯಾರು ಹೋಗ್ಲಿಕ್ಕಪ್ಪ ಅಂದ್ರೆ ಅಲ್ಲಿ ಮಂದಿ ನರಳಾಡಿ ಸಾಯ್ತಾರೆ ಸರ.
ಹೌದು.
ಆ ನರಳಾಡಿ ಸಾಯ್ತ. ಅದಕ್ಕೆ ಇವತ್ತು ಅಲ್ಲಿ ಕೂಡ ಎಷ್ಟೋ ಜನ ಈಗ ಮನಸ್ಸು ಚೇಂಜ್ ಮಾಡ್ಕೊಂಡು ಅಲ್ಲಿ ಕೂಡ ಶಾಂತಿ ಬಗೆಸ್ತಾ ಇದ್ದಾರೆ, ಅಲ್ಲಿ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಆದ್ರೆ ಜಿಯಾದಿಗಳು ಯಾಕೆ ಹುಡ್ತಾ ಇದ್ದಾರಪ್ಪ ಅಂದ್ರೆ ಇಂಥ ಕೋಮುಗಲಭೆ ಇಲ್ಲೇನಾಗ್ತಾ ಇದೆ ಸರ, ಮಂಗಳೂರ ಏನು ಕೇರಳ ಗಿಳ ಐತೆ ಸರ, ಇದೆಲ್ಲ ISIS ನಂಟು ಸರ.
ಹ್ಞೂ
ನಮ್ಗೆ ಗೊತ್ತಿರ್ಬೇಕು.
ಹ್ಞೂ
ನಮಗೆಲ್ಲ ನಿಮ್ಗೆ ಕೆಲವೊಂದಿಷ್ಟು ಸೈನಿಕದ ಗೋಪ್ಯತೆ ಹೇಳಿದಪ್ಪ ಅಂದ್ರೆ ಅದು ನಮ್ಗೆ ಇದು ಆಗುತ್ತಾ, ಅದಕ್ಕೆ ಅದನ್ನು ಹೇಳಕ್ಕೆ ನಮ್ಗೆ ಆಗೋದಿಲ್ಲ.
ಹ್ಞೂ ಹ್ಞೂ
ಆರ್ ಇವತ್ತು ದೇಶದ ಸೈನಿಕರ ಬಗ್ಗೆ ನೀವೇನು ವಿಚಾರ ಮಾಡಿರಿ ಸರ್? ಫಸ್ಟ್ ದೇಶದ ಸೈನಿಕರ ಬಗ್ಗೆ ಪ್ರತಿದಿನ ಸಾಯ್ತಾರೆ, ಪ್ರತಿದಿನ ಪ್ರತಿ ಗಳಿಗೆ ಸಾಯ್ತಾರೆ ಸರ್.
ಹ್ಞೂ ಹ್ಞೂ
ನಿಮಗೆ ಯಾವಾಗ ಸೈನಿಕರ ಬಗ್ಗೆ ನೀವು ಮಾಡ್ತೀರಿ? ಯಾವಾಗ ಮಾಡ್ತೀರಿ?
ಹ್ಞೂ
ಎಷ್ಟು ಜನ ನಿಮ್ಮೂರಲ್ಲಿ ಸೈನಿಕರು ಬಂದಾರ, ಅವ್ರಿಗೆ ಎಷ್ಟು ಜನ ನೀವು ಹೆಲ್ಪ್ ಮಾಡಿದಿರಿ?
ಹ್ಞೂ ಹ್ಞೂ
ಒಬ್ಬ ಸೈನಿಕ ಸತ್ರ ಯಾಕ್ರಿ ಸರ ಕಾರ್ಗಿಲ್ ಆಚರಣೆ ಮಾಡ್ತೀವಿ? ಅದು ಸೈನಿಕರ ಮಾಡ್ಬೇಕು.
ಹ್ಞೂ ಹೌದು, ಅದು ಮಾಡೋದಿಲ್ಲ.
ನೀವು ಯಾಕೆ ರಾಜ್ಯ ಸರ್ಕಾರದಿಂದ ಮಾಡಾಕ್ತಾ ಇರಲ್ಲ? 71 ವಾರ 93,000 ಸೈನಿಕರು ಪಾಕಿಸ್ತಾನ ನಮ್ಮ ಗುಟ್ನ ಮುಂದೆ ಕುಂದಿರಿಸಿ ಸೈನ್ಯ ತ್ಯಾಗ ಮಾಡಿ ನಮ್ಮ ಮುಂದೆ ಕೈ ಜೋಡಿಸಿದ್ರು. ಅದು ವಿಜಯೋತ್ಸವ ಯಾಕೆ ನೀವು ರಾಜ್ಯ ಸರ್ಕಾರದಿಂದ ಮಾಡೋದಿಲ್ಲ?
ಹ್ಞೂ
ಕೇಂದ್ರ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ ನೀವು? ಅದು ನಮ್ಮ ವಿರೋತ್ವ ಅಲ್ಲ.
ಅದನ್ನು ಸೈನಿಕರೇ ಮಾಡ್ಕೋಬೇಕು. ಹೌದು.
ಹಾಂ, ನಾವು ಹೇಳ್ತೀವಿ ರಾಮಾಯಣ ಹೇಳ್ತೀವಿ, ಮಹಾಭಾರತ ಹೇಳ್ತೀವಿ, ದೂರ ನೋಡ್ತೀವಿ.
ಹ್ಞೂ
ಇಲ್ಲಿ ನಿಮ್ಮ ಮುಂದನ ಸಹಿತ ಇದ್ದಾರ, ಮುಂದನ ವಿಜಯ ಪತಾಕ ಹಾರಿಸಿ ಬರ್ತಾ ಇದ್ದೀವಿ ಸೈನಿಕರು.
ಹ್ಞೂ ಇಲ್ಲಿ ಹಿರೇಮಠ ಸರ್ ಏನು ಗೊತ್ತಾ, ರಾಜಕಾರಣಿಗಳಿಗೆ ಕ್ರೆಡಿಟ್ ಮಾತ್ರ ಬೇಕು.
Yes sir, yes yes sir, ಇದು ಕರೆಕ್ಟ್ ಸರ್.
71ರಲ್ಲಿ ನಾವು ಗೆದ್ದಿದ್ದು ನಮ್ಮ ಪಕ್ಷ ಗೆಲ್ಸಿದ್ದು, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದು ನಾವು ಮೋದಿ.
ಹಾಂ,
ಅಂದ್ರೆ ಇಲ್ಲಿ ಗನ್ ಹಿಡ್ಕೊಂಡು ಮೋದಿಯವರು ಹೋಗ್ಲಿಲ್ಲ, ಇಂದಿರಾ ಗಾಂಧಿಯೂ ಬಾಂಬ್ ಹಾಕಿಲ್ಲ, ಆದ್ರೆ ಕ್ರೆಡಿಟ್ ಮಾತ್ರ ಆ ಪಕ್ಷಕ್ಕೆ ಬೇಕು.
yes sir, yes sir.
ಅದಕ್ಕೆ ಹೇಳ್ತಾ ಇದ್ದೀನಿ ಸರ, ಇದನ್ನು ಫಸ್ಟ್ ಬಿಡ್ಬೇಕು.
ಹ್ಞೂ
ಯಾವುದೇ ಪಕ್ಷ ಇರ್ಲಕ್ಕ ಸರ್, ಅದು ಇವತ್ತು ಆರ್ಸಿ ಬಂದಿಯಪ್ಪ ನಾ ಪ್ರಧಾನಮಂತ್ರಿ ಆದ ದೇಶಕ್ಕಾಗಿ ಮಾಡಲೇಬೇಕು.
ಹ್ಞೂ
ಆದರೆ ಕೆಲವೊಂದಿಷ್ಟು ದೋಷಗಳಾಗ್ಯಾವ ಸರ್ ರಾಜಕಾರಣದಲ್ಲಿ.
ಹ್ಞೂ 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 ಹ್ಞೂ
ಯಾಕಪ್ಪ ಅಂದ್ರೆ ಈ ದೇಶ ಅಖಂಡ ಭಾರತ ಸಂಕಲ್ಪ ಇತ್ತು ಸರ್.
ಹ್ಞೂ
ಅವಾಗ ಹೇಳಿದ್ರು ಸರ್, ಯಾರು ಅಂಬೇಡ್ಕರ್ ಹೇಳಿದ್ರು, ಜಾತಿ ಆಧಾರಿತ ನೀವು ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿಬಾರ್ದು, ದೇಶ ಹೊಡಿಬೇಡ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆದರೂ ಹೊಡೆದ್ರು, ಆದರೂ ಹೊಡೆದ್ರು. ಹೊಡೆದ ತಕ್ಷಣ ಅದಕ್ಕೊಂದು ಸರಿಯಾದ ನಿರ್ಣಯ ತೊಗೊಂಡ್ರ ಅದು ತಗೊಳ್ಳಿಲ್ಲ, ಅದು ತಗೊಳ್ಳಿಲ್ಲ.
ಹ್ಞೂ ಹ್ಞೂ
ಅದಾದ ನಂತರ ವಲ್ಲಭಾಯ್ ಪಟೇಲ್ ಅವ್ರು ಹೇಳಿದರು ಪೂರ ಅಖಂಡ ಭಾರತ ಇರ್ಬೇಕಂತ.
ಹ್ಞೂ
ಆದರೂ ಕೂಡ ಜಮ್ಮು ಕಾಶ್ಮೀರ ಅಲ್ಲಿವರೆಗೂ ಕೂಡ ಜಮ್ಮು ಕಾಶ್ಮೀರ 1947ರಲ್ಲಿ ಕೂಡ ಜಮ್ಮು ಕಾಶ್ಮೀರ ನಮ್ಮ ಒಂದು ವಿಲೀನ ಆಗಿದ್ದಿಲ್ಲ.
ಹ್ಞೂ
ಯಾವಾಗ 48ರಲ್ಲಿ ಯುದ್ಧ ಮಾಡಿದ್ರು ಒಳ್ಳೆ ಪಾಕಿಸ್ತಾನದವರು, ಅವಾಗ ಶರಣರ ಪತ್ರ ಬರೆದ ಯಾರು? ರಾಜ ಹರೀಶ್ ಸಿಂಗ್.
ಹ್ಞೂ ಹೌದು.
ನಾನು ಭಾರತ ವಿಲೀನ ಆಗ್ತೀನಿ ಅಂತ ಹೇಳಿದೆ.
ಹ್ಞೂ
ಅಲ್ಲಿವರೆಗೂ ಅವ ಸಪ್ರೇಟೇ ಇತ್ತು.
ಹೌದು.
ಅದು ಆದ ನಂತರ ಕೂಡ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ಬೋದು, ಅಲ್ಲಿರುವಂಥ ಮುಖ್ಯಮಂತ್ರಿಗಳಾಗಿರ್ಬೋದು, ಇಲ್ಲಿ ಒಂದು ಕಾನೂನು ಇದ್ದು ಅಲ್ಲಿ ಒಂದು ಕಾನೂನು, ಇದನ್ನೆಲ್ಲವೂ ಇವಾಗ ತೆಗೆದು ಹಾಕಿ ಇಲ್ಲಿ ಎಲ್ಲರೂ ನಾವು ಬಾಂಧವ್ಯ ಬೆಳೀತಾ ಇದ್ದೀವಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಮುಸ್ಲಿಮ ಹಿಂದೂ ಅನ್ನು ತೋರಿಸ್ಕೊಟ್ರು. ಯಾಕೆ ಜಿಹಾದಿಗಳು ಯಾಕೆ ತೋರಿಸ್ಕೊಟ್ರಪ್ಪ ಅಂದರೆ, ನಾವು ನೋಡು ಉಗ್ರವಾದಿಗಳು, ನಾವು ಟೆರರಿಸ್ಟು, ನಾವು ಮಿಲಿಟೆಂಟ್ಗಳು, ನಾವು ಮುಸಲ್ಮಾನ್ ಜೊತೆ ಅದೀವಿ, ನೀವು ಹಿಂದೂ ಜೊತೆ ಕೂಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ತೋರಿಸ್ಕೊಟ್ರು.
ಹ್ಞೂ
ಎಲ್ಲ ಸೌದಿ ಹಿಡ್ಕೊಂಡು ಎಲ್ಲ ಮುಸ್ಲಿಮ್ಸ್ ಕಂಡು ಭಾರತ ಸಪೋರ್ಟ್ ಕೊಡಕತ್ರು. ನೀವು ಸಪೋರ್ಟ್ ತಗೋಬೇಡ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ಆ ಥರ ಮಾಡಿದ್ರು. ಆದ್ರೆ ಇದಕ್ಕೆ ತಕ್ಕ ಉತ್ತರ ನಾನು ಹೇಳ್ತೀನಿ ಸರ, ಇನ್ನು ಕೆಲವೇ ಕೆಲವು ದಿನದಲ್ಲಿ ನಿಮ್ಗೆ ಗೊತ್ತಾಗುತ್ತದೆ.
ಹ್ಞೂ ಹ್ಞೂ
ಈ ದೇಶದ ಸೈನಿಕರು ನಿಮ್ಗೆ ಗೊತ್ತಿರುವ ಸರ್, ಒಬ್ಬ Abhinandan, wing commander Abhinandan air attack ಆದ ಹೊತ್ತಿನಾಗ ಅವ ಪ್ಯಾರಾಚೂಟ್ಲಿಂದ ಹೋಗಿ ಪಾಕಿಸ್ತಾನ ಬಾರ್ಡ್ರಲ್ಲಿ ಬಿದ್ದ.
ಹೌದು.
ಇಡೀ ವರ್ಲ್ಡ್ ಹಿಸ್ಟ್ರಿ ಇದೆ ಸರ್.
ಹ್ಞೂ
24 ತಾಸಿನಲ್ಲಿ ಒಬ್ಬ ಯುದ್ಧ ಸೈನಿಕನ ವಾಪಸ್ ಕರೆಸುವ ದೇಶ ಅದು, ಅದು ನನ್ನ ಭಾರತ, ಅದು ನನ್ನ ಭಾರತ ಸರ್.
ಹೌದು.
ಹಾಂ, ಇಲ್ಲಿವರೆಗೆ ಹಿಸ್ಟ್ರಿ ಐತೆ ಸರ್.
ಹ್ಞೂ
ಅದು ಅಲ್ದ ಸರ್ಜಿಕಲ್ ಸ್ಟ್ರೈಕ್ ಯಾಕೆ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಪ್ಪ ಅಂದ್ರೆ ಇನ್ನೊಬ್ರು ಹೇಳ್ಕೊಳಕ್ಕೆ ಯಾಕೆ ಅನ್ಸ್ತೀರಿ ನೀವು?
ಹ್ಞೂ ಹ್ಞೂ
ನೀವು ಇದು ನಿಮ್ಮ ಯಾರಪ್ಪನ ಸೈನ್ಯ ನಿಮ್ದಲ್ಲ, ಇದು ಭಾರತೀಯ ಸೈನಿಕರು ನಾವು.
ಹೌದು ಹೌದು.
ನೀವು ಯಾಕೆ ಇದು ಸೈನಿಕ ನನ್ನ ಸೈನಿಕ ನನ್ನ ಸೈನಿಕ ಅಂತ ಯಾಕೆ ಹೇಳ್ತೀರಿ?
ಇಲ್ಲಿ ಇನ್ನೊಂದು ಮಾತಿದೆ, ನುಗ್ಗಿದ್ದ ಸೈನಿಕರು ಒಡೆದಿದ್ದ ಸೈನಿಕರು, ಆದ್ರೆ ಕ್ರೆಡಿಟ್ ಮಾತ್ರ ರಾಜಕಾರಣಿಗಳಿಗೆ.
ಹಾಂ, ನೀವು 71 ನನ್ನ ಸೈನಿಕರು ನೀವು ಅಂತೀರಿ, 99 ನನ್ನ ಸೈನಿಕ ನೀವು ಅಂತೀರಿ.
ಹ್ಞೂ ಹೌದು
ಸೈನಿಕರು ಯಾರು ಸೈನಿಕರಲ್ಲ, ಬಡ ಸೈನಿಕರೇ ಅಲ್ಲಿ ಹೋಗ್ಯಾರ. ನೀವೇ ಅಂದಾರ ಸರ, ಇಲ್ಲೇ ಕರ್ನಾಟಕ ರಾಜಕಾರಣ ಹೆಸರು ಹೇಳೋದಿಲ್ಲ, ನನ್ಗೆ ಹೇಳಕ್ಕೆ ನನಗೆ ನಾಚಿಕೆ ಬರ್ತದೆ ಅಂದರು.
ಹೌದು ಹೌದು. ಹ್ಞೂ ಹ್ಞೂ
SLC pass ಆದವರು, ಊಟಕ್ಕೆ ಗತಿ ಇಲ್ಲಾರು ಸೈನಿಕ ಹೋಗ್ತೀನಿ ಅಂದವರು ಐತೆ ಸರ್, ಹಿಸ್ಟ್ರಿ ಐತೆ ಸರ.
ಹ್ಞೂ ಹೌದು ಹೌದು ಹೌದು. ಓಕೆ ಓಕೆ ಹಿರೇಮಠ ಸರ್, ಮಾತನಾಡೋಣ.
ಆರ್ನ ಹೆಸರು ಹೇಳೋದಿಲ್ಲ. ಹಾಂ.